ಧರ್ಮವೆಂದರೆ ಕೇವಲ ಒಳ್ಳೆಯದು ಮತ್ತು ಕೆಟ್ಟದಿನ ನಡುವೆ ನಡೆಯುವ ಯುದ್ಧವಲ್ಲ. ನಮ್ಮ ಪ್ರತಿಯೊಂದು ನಿರ್ಧಾರದಲ್ಲಿಯೂ ಅದು ಅಡಗಿರುವುದು. ಬಾಲ್ಯದಿಂದಲೇ ಆರಂಭವಾಗುವ ಧರ್ಮಯಾತ್ರೆ, ಶ್ರೀರಾಮನು ಹೇಗೆ ಆ ಮಾರ್ಗದಲ್ಲಿ ನಡೆದನು ಎಂಬುದನ್ನು ನೋಡೋಣ. ಅತಿ ಚಿಕ್ಕ ವಯಸ್ಸಿನಲ್ಲಿ ಒಬ್ಬ ಬಾಲಕನು ಸತ್ಯಕ್ಕಾಗಿ, ಗುರುವಿನ ಮಾತಿಗಾಗಿ ರಾಕ್ಷಸರನ್ನು ಎದುರಿಸಲು ಸಿದ್ಧನಾಗಿದ್ದನು. ಈ ಕಥೆ ಕೇವಲ ಪುರಾಣವಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಮಾರ್ಗದರ್ಶಿಯಾಗಿದೆ. ಈ ರೀತಿಯ ಕಥೆಗಳನ್ನು ತಪ್ಪಿಸಿಕೊಳ್ಳಬಾರದು. ಈ ಚಾನೆಲ್ಗೆ ಈಗಲೇ Subscribe ಮಾಡಿ. ಶ್ರೀರಾಮನು, ಲಕ್ಷ್ಮಣನು, ಭರತನು, ಶತ್ರುಘ್ನನು ಅಯೋಧ್ಯೆಯಲ್ಲಿ ಸಂತೋಷದಿಂದ ಬೆಳೆಯುತ್ತಿದ್ದರು. ಅವರ ಬಾಲ್ಯ ವಿನಯ, ಭಕ್ತಿ, ಜ್ಞಾನದಿಂದ ತುಂಬಿರುತ್ತದೆ. ಅವರು ಗುರು ವಸಿಷ್ಠರ ಆಶ್ರಮದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ವಸಿಷ್ಠರು ಅವರಿಗೆ ಕೇವಲ ಗುರುವಲ್ಲ, ತಂದೆಯಂತಿರುವ ಮಾರ್ಗದರ್ಶಕರು. ಪ್ರತಿ ಬೆಳಿಗ್ಗೆಯೂ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ವೇದಗಳನ್ನು ಓದುವುದು, ಧ್ಯಾನ ಮಾಡುವುದು ಅವರ ದಿನಚರಿಯ ಭಾಗವಾಗಿತ್ತು. ಬಾಲ್ಯದಲ್ಲಿಯೇ ರಾಮನು ಧೈರ್ಯ, ಶಾಂತಿ, ಜ್ಞಾನವನ್ನು ತನ್ನದಾಗಿಸಿಕೊಂಡನು. ಲಕ್ಷ್ಮಣನು ಸದಾ ರಾಮನ ಪಕ್ಕದಲ್ಲಿಯೇ ಇದ್ದನು, ಅವನ ನೆರಳಿನಂತೆ. ಒಂದು ದಿನ ಅಯೋಧ್ಯ ರಾಜಸಭೆಯಲ್ಲಿ ಆಶ್ಚರ್ಯಚಕಿತವಾದ ಘಟನೆ ನಡೆಯಿತು. ವಿಶ್ವಾಮಿತ್ರ ಮಹರ್ಷಿಗಳು ತಮ್ಮ ರಥದೊಂದಿಗೆ, ಸಿಂಹಧ್ವಜದೊಂದಿಗೆ ನಗರಕ್ಕೆ ಬಂದು ತಲುಪಿದರು. ಅವರ ಮುಖದಲ್ಲಿ ತೇಜಸ್ಸು, ಮಾತುಗಳಲ್ಲಿ ಗಂಭೀರತೆ ಹೊಳೆಯುತ್ತಿತ್ತು. ರಾಜ ದಶರಥನು ಆತ್ಮೀಯವಾಗಿ ಎದ್ದು ನಿಂತು ಅವರಿಗೆ ಆತಿಥ್ಯವನ್ನು ನೀಡಿದರು. ವಿಶ್ವಾಮಿತ್ರರು ಸ್ಪಷ್ಟವಾಗಿ ಹೇಳಿದರು, ಮಹಾರಾಜ, ನಾನು ಯಾಗ ಮಾಡುತ್ತಿದ್ದೇನೆ. ಆ ಯಾಗವನ್ನು ರಾಕ್ಷಸರು ಅಡ್ಡಗೊಳ್ಳುತ್ತಿದ್ದಾರೆ. ನಿಮ್ಮ ಮಗ ರಾಮನನ್ನು ನನ್ನೊಂದಿಗೆ ಕಳಿಸಿ. ದಶರಥನು ಆಶ್ಚರ್ಯದಿಂದ ಮತ್ತು ಆತಂಕದಿಂದ ಹೇಳಿದರು, ರಾಮನು ಇನ್ನೂ ಬಾಲಕನು ಮಹರ್ಷಿ, ಅವನು ರಾಕ್ಷಸರನ್ನು ಹೇಗೆ ಎದುರಿಸುತ್ತಾನೆ? ಆ ಸಮಯದಲ್ಲಿ ರಾಜಸಭೆಯಲ್ಲಿ ಶಾಂತ ಸ್ವರ ಕೇಳಿಬಂತು. ಅದು ವಸಿಷ್ಠರ ಧ್ವನಿ. ಮಹಾರಾಜ ಎಂದು ವಸಿಷ್ಠರು ಹೇಳಿದರು, ರಾಮನು ಈ ಸಾಮಾನ್ಯ ಬಾಲಕನಲ್ಲ, ಅವನು ಪರಬ್ರಹ್ಮ ಸ್ವರೂಪನು. ವಿಶ್ವಾಮಿತ್ರರ ಆಶೀರ್ವಾದ ಮತ್ತು ರಾಮನ ಧೈರ್ಯ ಎರಡೂ ಸೇರಿದರೆ ಧರ್ಮದ ವಿರುದ್ಧ ನಿಂತ ದುಷ್ಟರು ನಾಶವಾಗುತ್ತಾರೆ. ದಶರಥನು ಆಲೋಚಿಸಿ ಭಯವನ್ನು ಬದಿಗೊತ್ತಿ ಪ್ರೀತಿಯಿಂದ ರಾಮನನ್ನು ಕರೆಸಿದನು. ರಾಮನು ವಿನಯದಿಂದ ತಲೆಬಾಗಿಸಿ, ಗುರುವಿನ ಮಾತು ನನಗೆ ಆಜ್ಞೆಯಂಥದ್ದು, ನಾನು ಸಿದ್ಧನಾಗಿದ್ದೇನೆ ಎಂದನು. ಲಕ್ಷ್ಮಣನೂ ಸಹ ತನ್ನ ಅಣ್ಣನನ್ನು ಬಿಡದೆ ಜೊತೆಯಾಗಿ ಬಂದು ನಿಂತನು. ವಿಶ್ವಾಮಿತ್ರರ ಜೊತೆ ರಾಮ ಮತ್ತು ಲಕ್ಷ್ಮಣರು ಕಾಡಿನ ಪಯಣಕ್ಕಾಗಿ ಸಿದ್ಧರಾದರು. ಅವು ಕೇವಲ ಯುದ್ಧಕ್ಕಾಗಿ ಮಾತ್ರವಲ್ಲ, ಧರ್ಮವನ್ನು ರಕ್ಷಿಸಲು ಪ್ರಾರಂಭವಾದ ಆತ್ಮಿಕ ಯಾತ್ರೆ. ಇಂದು ನಾವು ನೋಡಿದ್ದವು ರಾಮ ಮತ್ತು ಲಕ್ಷ್ಮಣರ ಬಾಲ್ಯದಿಂದ ಧೈರ್ಯ ಮತ್ತು ಧರ್ಮದತ್ತ ತೆಗೆದುಕೊಂಡ ಮೊದಲ ಹೆಜ್ಜೆ. ಬಾಲ್ಯದಲ್ಲಿಯೇ ಧರ್ಮಪಥವನ್ನು ಹಿಡಿದ ರಾಮನು ಧೈರ್ಯವೆಂದರೆ ಏನು ಎಂಬುದನ್ನು ಸಾಬೀತುಪಡಿಸಿದನು. ಇದು ಕೇವಲ ಕಥೆಯಲ್ಲ, ಇದು ಪ್ರತಿಯೊಬ್ಬರಿಗೂ ಸ್ಫೂರ್ತಿ. ಇನ್ನೂ ಅನೇಕ ಅದ್ಭುತ ಘಟನೆಗಳು ಬಾಕಿಯಿವೆ. ತಾಡಕವಧೆ, ಸೀತಾ ಕಲ್ಯಾಣ, ಅರಣ್ಯವಾಸ. ಈ ರೀತಿಯ ಕಥೆಗಳನ್ನು ತಪ್ಪಿಸಿಕೊಳ್ಳಬಾರದು ಎಂದರೆ ಈ ವಿಡಿಯೋವನ್ನು Like ಮಾಡಿ, ಚಾನಲನ್ನು Subscribe ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಮತ್ತೊಂದು ಅದ್ಭುತ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ.